ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೂ ಕೊರೋನಾ ಸೋಂಕಿತರು ಹಾಗೂ ಸಾವಿನ ಸಂಖ್ಯೆ ಏರಿಕೆಯಾಗುತ್ತಲೇ ಇದ್ದು, ಮುಂದಿನ ಐದು ದಿನಗಳ ಬೆಳವಣಿಗೆಯನ್ನು ಅಂದಾಜಿಸಿ ಆಮ್ಲಜನಕ, ಬೆಡ್, ವೆಂಟಿಲೇಟರ್ ಬೇಡಿಕೆಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದೇವೆ ಎಂದು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಕಾ ಎಂ ಹೇಳಿದ್ದಾರೆ. ಗುರುವಾರ ಭಟ್ಕಳದಲ್ಲಿ ಕೊರೋನಾ ಸೋಂಕು ತಡೆ ಹಾಗೂ ಪೂರ್ವ ಸಿದ್ಧತೆಯ ಕುರಿತಂತೆ ತಾಲೂಕಿನ ವಿವಿಧ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ ಪ್ರಿಯಾಂಕಾ, ಆಮ್ಲಜನಕ, ಬೆಡ್ ಪೂರೈಕೆಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಈಗಾಗಲೇ ನೋಡೆಲ್ ಅಧಿಕಾರಿಗಳನ್ನು ನೇಮಿಸಿದ್ದಾರೆ. ಪ್ರತಿ ತಾಲೂಕು ಮಟ್ಟದಲ್ಲಿಯೂ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುತ್ತದೆ. ಒಂದು ತಾಲೂಕಿನಿಂದ ಇನ್ನೊಂದು ತಾಲೂಕಿಗೆ ತೆರಳಿ ಆಸ್ಪತ್ರೆಗೆ ದಾಖಲಾಗುತ್ತಿರುವುದಕ್ಕೆ ಬೆಡ್ ಅಥವಾ ಆಮ್ಲಜನಕ ಕೊರತೆಯಿಂದ ಹೀಗೆ ಆಗುತ್ತಿದೆಯೇ ಎನ್ನುವ ಬಗ್ಗೆ ಮಾಹಿತಿ ಕಲೆ ಹಾಕಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಉಪಸ್ಥಿತರಿದ್ದರು.
ಇಲ್ಲ, ಅದಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಿ ಅಂತಾರೆ. ಅಲ್ಲಿ ಬರ್ಲಿಕ್ಕೆ ನಮ್ಮ ವ್ಯವಸ್ಥೆ ಇಲ್ಲ, ಲಿಕ್ವಿಡ್ ಆಕ್ಸಿಜನ್ ಅದು ತಗೊಂಡೋಗಿ ಫಿಲ್ ಮಾಡ್ಕೊಂಡು ಬನ್ನಿ ಅಂತಾರೆ. ಆ ಟೈಮಲ್ಲಿ ನಾನು I should be relying on the cylinder which is not guarantee. ಅದಕ್ಕೆ ನಾನು ಇನ್ನೊಂದು ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕರ್ ತಗೊಳ್ತೇನೆ. ಸೊ that ಒಂದು ಫಿಲ್ಲಿಂಗ್ ಹೋದಾಗ ನಾನು ಟೆನ್ಷನ್ ಫ್ರೀ ಇರ್ಬೋದು ಅಂತ. ಪಾಸಿಟಿವ್ ಅಂತ ಬಂದ ಕೂಡಲೇ ಕೋವಿಡ್ ವಾರ್ಡಿಗೆ ತಗೊಳ್ತಾರೆ. Delay, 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 delay. But C T scan ಅಲ್ಲಿ ಪೂರ್ತಿ ಕೋವಿಡ್ ಸಿಂಪ್ಟಮ್ಸ್ ಇರ್ತದೆ. ಇಲ್ಲ, they go and get it done from private Kundapura ಅಥವಾ ಹೊನ್ನಾವರಕ್ಕೆ ಹೋಗಿ ಮಾಡಿಕೊಂಡು ಬರ್ತಾರೆ. ಇಲ್ಲ ಇಲ್ಲ. ಸೊ ನಾವು we transport them in our ambulance, P P kit hockey pre appointment fix ಮಾಡ್ಕೊಳ್ಬೇಕು ಪಾಸಿಟಿವ್ ಕೇಸಿಗೆ ಎಷ್ಟೊತ್ತಿಗೆ ಅಂತ. ಸೊ ಅದನ್ನ ಮಾಡಿ we get them, and but most of them Covid, ನಮ್ಮ ಕೋವಿಡ್ ಸ್ಕೋರ್ ಅಂತ ಇದೆ ಸ್ಕ್ಯಾನಿಂಗ್ ಅಲ್ಲಿ, fifteen and above have high mortality rates. So ಅಂಥವ್ರು ಇದ್ದವರಿಗೆ ನಾವು we treat them as Covid only.
ಭಟ್ಕಳದಲ್ಲಿ ಕೋವಿಡ್ ಸೆಂಟರ್ ನಿರ್ವಹಣೆ ಹಾಗೂ ಆಮ್ಲಜನಕ ಪೂರೈಕೆಗೆ ಸಂಬಂಧಿಸಿದಂತೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿ ಪ್ರಿಯಾಂಕಾ ಗುರುವಾರ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಿತ್ಯದ ಆಮ್ಲಜನಕ ಪೂರೈಕೆ ಪಟ್ಟಿಯ ಬಗ್ಗೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳೊಂದಿಗೆ ಚರ್ಚೆ ನಡೆಸಿದರು. ಯಾವುದೇ ಕಾರಣಕ್ಕೂ ಬೆಡ್ ಹಾಗೂ ಆಮ್ಲಜನಕ ಪೂರೈಕೆಯಲ್ಲಿ ಕೊರತೆಯಾಗದಂತೆ ನೋಡಿಕೊಳ್ಳುವಂತೆಯೂ ಸೂಚಿಸಿದರು. ಇನ್ನು ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ವಿಎನ್ ಬಾಡ್ಕರ್, ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಆರೋಗ್ಯಾಧಿಕಾರಿ ಡಾಕ್ಟರ್ ಬಾಲಚಂದ್ರ ಮೇಸ್ತಾ ಉಪಸ್ಥಿತರಿದ್ದರು.